ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸರ್, ಒಂದು ಪ್ರಶ್ನೆ ನಾನು ಕೇಳ್ಬೇಕು ಅನ್ಕೊಂಡೆ. ಆಲ್ಮೋಸ್ಟ್ ನಮ್ಮ ಪ್ರಶ್ನೆಗಳಲ್ಲಿ ಮುಗೀತು. ಓಕೆ, ಈಗ ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ. ನಾನು ಒಂದು ಪ್ರಶ್ನೆ ಕೇಳ್ಬೇಕು ಸರ್ಗೆ. ವ್ಯಾಸರು ನಿಮಗೆ ಸಿಕ್ಕಿದ್ರೆ ನೀವು ಅವ್ರಿಗೆ ಏನು ಕೇಳ್ತೀರಾ ಅಂತ.
ಅಯ್ಯೋ, ನಾನು ಒಬ್ಬ ಲೇಖಕನಾಗಿ ನಾನು ವ್ಯಾಸರು ಸಿಕ್ಕಿದ್ರೆ ಕೇಳೋದು ಈ ಕೃತಿ ರಚನೆಯನ್ನ ಹೆಂಗ್ ಮಾಡಿದ್ರಿ ಅಂತಲೇ ಕೇಳಬೇಕಾಗಿದೆ ನನಗೆ. ಯಾಕೆಂದ್ರೆ ಇಷ್ಟು ವ್ಯಕ್ತಿಗಳನ್ನ ಇಟ್ಕೊಂಡು, ಇಷ್ಟು ಸಾವಿರಾರು ಘಟನೆಗಳನ್ನ ಇಟ್ಕೊಂಡು ಹೆಂಗ್ ಸಾಧ್ಯ ಆಯಿತು ಅಂತ. 2-3 ವರ್ಷ ಕೂತು ಬರೆದ್ರು ಅವರು ಅಂತ ಬರುತ್ತಲ್ಲ, ಹಿಮಾಲಯದಲ್ಲಿ ಕುಳಿತುಕೊಂಡು ಏಕಾಂತವಾಗಿ ಬರೆದ್ರು ಅಂತ. ಅವರು ಏನು ಇದಾಗಿ ಬರೆದ್ರು ಅಂತ ಏನು ಇಲ್ಲ, ಅಂದರೆ ಅಷ್ಟು ಸಮಯ ಕೊಟ್ಟು ಹಾಗೆ ಕುಳಿತು ಬರೆದಿದ್ದಾರೆ. ಹಾಗಾಗಿ ಈ ರಚನೆಯ ವೈಶಿಷ್ಟ್ಯ ಇದೆಯಲ್ಲ, ವ್ಯಾಸರು ದೊಡ್ಡವರು, ಋಷಿಗಳು, ದಿವ್ಯತೆ ಅಂತೆಲ್ಲ ಹೇಳಿ ಮುಗಿಸುವಷ್ಟಿಲ್ಲ. ಯಾಕೆಂದರೆ ಅವರು ಹಾಗೆ ಬರೆದ್ರು ಅಂತಲೇ ಬರುತ್ತೆ. ಹಾಗಾಗಿ ಆ ಮೇಧೆ ಇದೆಯಲ್ಲ, ಅದೇನು ಅಂತಲೇ ನನಗೆ ಕೇಳಬೇಕಾಗಿದೆ ಅಂತ ಅನ್ಸುತ್ತೆ.
ಓಕೆ ಓಕೆ ಹ್ಞೂ ಓಕೆ ಓಕೆ ಯಾವುದಾದ್ರೂ ಪಾತ್ರಗಳ ಬಗ್ಗೆ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಕೇಳ್ಬೇಕಂತ ಅನ್ಕೊಂಡಿದ್ದೀರಾ?
ಹೆಂಗೆ ಸಾಧ್ಯ ಆಯಿತು ಅಂತ.
ಯಾವುದಾದ್ರು ಪಾತ್ರಗಳು ಯಾವುದಾದ್ರೂ ಈಗ ನಾವು ಹೆಂಗೆ ನಿಮ್ಗೆ ಕೇಳ್ತೀವಿ, ವಿವರಣೆಗಳನ್ನ ಕೇಳ್ತೀವಿ, ಆ ಥರ ನೀವೇನಾದ್ರೂ ವಿವರಣೆ ಕೇಳಬೇಕಾ ವ್ಯಾಸರಿಗೆ?
ಹಂಗೆ ಸಿಕ್ಕಿದ್ರೆ ವ್ಯಾಸರ ಹತ್ರ ಕೇಳಬೇಕಾಗಿರೋದು ಬೇಕಾದಷ್ಟು ವಿವರಣೆಗಳಿವೆ.
ಹ್ಞೂ ಹ್ಞೂ
ಅಂದರೆ ಎಷ್ಟನ್ನು ಅವರು
ಹ್ಞೂ
ಬಿಚ್ಚಿಲ್ಲದ ಅಂಶಗಳು ತುಂಬ ಇದೆಯಲ್ಲ, ಅವುಗಳನ್ನು ಖಂಡಿತವಾಗಿಯೂ ಇನ್ನಷ್ಟು ವಿಸ್ತರಿಸಬೇಕಾಗಿರೋದು.
ಹ್ಞೂ ಹ್ಞೂ
ಅಂದರೆ ವಿಸ್ತರಿಸಂದ್ರೆ ಅವ್ರಿಗೆ ಅಷ್ಟು ಸಾಕಾಗಿತ್ತು, ನಮಗೆ ಬೇಕಾಗಿರುವ ಅಂಶಗಳಿದೆ ಅಂತಲೇ ಅನ್ಸತ್ತೆ.
ಹ್ಞೂ ಹ್ಞೂ
ಅಂದರೆ ಉದಾಹರಣೆಗೆ ನನ್ನ ಪ್ರಕಾರ ಅರ್ಜುನನ ಬಗ್ಗೆ ಕಡಿಮೆ ಮಾತಾಡಿದ್ದಾರೆ.
ಹೌದಾ?
ಇಷ್ಟೆಲ್ಲ ಕಾಣಿಸ್ಕೊಂಡು ಅರ್ಜುನನ ಬಗ್ಗೆ ಕಡಿಮೆ ಇದೆ ಅದರಲ್ಲಿ, ವಿದುರನ ಬಗ್ಗೆ ಕಡಿಮೆ ಇದೆ ಅದರಲ್ಲಿ.
ಹ್ಞೂ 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 ಓಕೆ ಹ್ಞೂ
ಅಂದರೆ ಕಾಣಿಸ್ಕೊಂಡ್ರು ಅನ್ನೋದು ಬೇರೆ, ಅದು ಕಡಿಮೆ ಇದೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಹಳ ಮುಖ್ಯವಾಗಿ ಹೇಗೆ ರಾಜ್ಯಭಾರ ಇತ್ತು ಅನ್ನೋದು ಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ
ರಾಜ್ಯಭಾರದ ಪರಿಣಾಮ ಇದೆ ಅಲ್ಲಿ, ರಾಜ್ಯ ಹೇಗೆ ನಡೆಸಬೇಕು ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ರಾಜ್ಯಭಾರ ಮಾಡಿದಾಗ ಹೀಗಿತ್ತು ಅಂತ ಇದೆ.
ಹ್ಞೂ
ಆದರೆ ತುಂಬ ವಿವರವಾಗಿ ಪಕ್ಕಾ ಹೇಗೆ ಮಾಡಿದ್ರು ಅನ್ನೋ ವಿವರಗಳಿಲ್ಲ.
ಹ್ಞೂ ಹ್ಞೂ
ಅದು ಯುಧಿಷ್ಠಿರನ ರಾಜ್ಯಭಾರ ಇರಲಿ ಅಥವಾ ವಿದುರ ಮಾಡಿದ ರಾಜ್ಯಭಾರ, ಅಂದರೆ ವಿದುರ ಧೃತರಾಷ್ಟ್ರನಿಗೆ ಸಲಹೆ ಕೊಟ್ಟು ಮಾಡಿಸಿದ್ದಿದೆಯಲ್ಲ, ಈ ಅಂಶಗಳಲ್ಲೆಲ್ಲ ತುಂಬ ಕೇಳಬೇಕಾಗಿರೋದಿದೆ ಅಂತ ಅನ್ಸುತ್ತೆ.
ಹ್ಞೂ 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 ಆಮೇಲೆ ಈಗ ನಾನು ಒಂದು ತುಂಬ ದಿನಗಳ ಹಿಂದೆ ನಾನು ಕುವೆಂಪುರ ಒಂದು ಕೃತಿ ಓದಿದಾಗ ಅದರಲ್ಲಿ ರಾಮಾಯಣದಲ್ಲಿ ಅನ್ಯಾಯಕ್ಕೊಳಗಾದ ಪಾತ್ರಗಳು ಅನ್ನೋದ್ರ ಬಗ್ಗೆ ಒಂದು ಲೇಖನ ಓದಿದ ನೆನಪಿದೆ. ಅದರಲ್ಲಿ ಮುಖ್ಯವಾಗಿ ಬರೋದು lakshmana ಪತ್ನಿ ಊರ್ಮಿಳೆ.
ಊರ್ಮಿಳೆ.
lakshmana ಪತ್ನಿ ಊರ್ಮಿಳೆಗೆ ಅನ್ಯಾಯ ಆಗಿದೆ ಅಂತ ಬರೀತಾರೆ ಅವರು. ಯಾಕೆಂದರೆ ಇಲ್ಲಿ rama ತನ್ನ ಹೆಂಡತಿ ಜೊತೆಗಿದ್ದಾನೆ, seethe ತನ್ನ ಗಂಡನ ಜೊತೆಗಿದ್ದಾಳೆ, ಆದರೆ lakshmana ತನ್ನ ಅಣ್ಣನ ಜೊತೆಗಿದ್ದಾನೆ. ಸೊ ಅವರು ಕಾಡಿಗೆ ಹೋದರೂ ಕೂಡ ಅವರು ತಮ್ಮ ತಮ್ಮ ಬಂಧುಗಳ ಜೊತೆಗಿದ್ದಾರೆ. ಆದರೆ ಊರ್ಮಿಳೆ 14 ವರ್ಷ ಗಂಡನ ಬಿಟ್ಟಿದ್ಲು. ಬಟ್ ಅವಳದು ಒಂದು ತ್ಯಾಗನೇ. ಬಹುಶಃ lakshmana ಹೋಗುವಾಗ ಹೇಳಿದ್ನೋ ಇಲ್ಲೋ ಅವಳಿಗೆ, ನಾನು ಹೋಗ್ತೀನಿ ಅಂತ ಹೇಳಿ. ಅವಳು ಬೇಡ ಅಂತ ಅಂದಿರ್ಬೋದು, ಅಥವಾ ನಾನು ಬರ್ತೀನಿ ಅಂದಿರ್ಬೋದು. ಸೊ ಈ ಥರ ಏನೂ ವಿವರಗಳೇ ಬರಲ್ಲ ಅಂತ ಅವ್ರು ಹೇಳಿದ್ದು ನೆನಪಿದೆ ನನಗೆ.
ಹೌದು, ಊರ್ಮಿಳೆ ಬಗ್ಗೆ ಅವರದ್ದು ಭಾಳ ಇದ್ದೇ ಇದೆ. ಊರ್ಮಿಳೆ ಬಗ್ಗೆ ಇಲ್ಲಿ ಹೇಳೋದು ಇಲ್ಲ, ರಾಮಾಯಣ ಹೇಳೋದು ಇಲ್ಲ. ಊರ್ಮಿಳೆ ಮಾತ್ರ ಅಲ್ಲ, ಮಾಂಡವಿ ಶ್ರುತಕೀರ್ತಿ ಅಂತ ಭರತ ಶತ್ರುಘ್ನರ ಹೆಂಡತಿಯರಿದಾರಲ್ಲ, ಅವರುಗಳ ಬಗ್ಗೆನೂ ಹೇಳೋದಿಲ್ಲ.
ಓಕೆ.
ಅವರೆಲ್ಲರೂ ಹೀಗೆ ಆಗಿದ್ದು, ಊರ್ಮಿಳೆ ಮಾತ್ರ ಅಲ್ಲ. ಯಾಕೆಂದ್ರೆ ಭರತ ನಂದಿಗ್ರಾಮದಲ್ಲಿ ಉಳ್ಕೊಂಡ್ಬಿಟ್ಟ. ಅವನು rama ಹೇಗಿದಾನೋ ಹಾಗೆ ಜಟೆ ಗಿಟೆ ಎಲ್ಲ ಕಟ್ಕೊಂಡು ಅವನು ಹಾಗೆ ಬದುಕದ. ಅವನ ಹೆಂಡತಿ ನಂದಿಗ್ರಾಮದಲ್ಲಿ ಇರಲಿಲ್ಲ, ಅವಳು ಅಯೋಧ್ಯೆಯಲ್ಲಿ ಗಂಡ ಇಲ್ದೇನೆ ಇದ್ಲು.
ಓ, ಅವನು ಅಯೋಧ್ಯೆಯಿಂದ ದೂರ ಇದ್ದು
ಅಯೋಧ್ಯೆ ಹೊರವಲಯದಲ್ಲಿದ್ದ ಅವನು, ಒಳಗೆ ಬರಲಿಲ್ಲ, ಅವನು ನಗರದ ಒಳಗೆ ಬರಲಿಲ್ಲ, ಅವನು ನಂದಿಗ್ರಾಮದಲ್ಲೇ ಕುಳಿತುಕೊಂಡ ಆಡಳಿತ ಮಾಡಿ.
14 ವರ್ಷಗಳ ಕಾಲ.
ಹೌದೌದು, rama ಬರೋವರೆಗೆ ಅವನು ಒಳಗೆ ಬರಲಿಲ್ಲ. ರಾಮನನ್ನು ಕರೆಯೋಕೆ ಅಂತ ಹೊರಗೆ ಹೊರಟ, ಅವನಿಗೆ ಪಟ್ಟಾಭಿಷೇಕ ಮಾಡೋಕ್ಕೆ ಅಂತ ಹೊರಟರು, ಸಭೆ ಸೇರಿದ್ರು. ನಾನು ಪಟ್ಟಾಭಿಷೇಕ್ತನಾಗೋದಿಲ್ಲ, ರಾಮನ ಸಿಂಹಾಸನ rama ಬಂದು ಏರಬೇಕು, ಬನ್ನಿ ಹೋಗಿ ಕರ್ಕೊಂಬರೋಣ ಅಂತ ಎಲ್ಲರನ್ನೂ ಕರ್ಕೊಂಡು ಹೊರಟ್ಬಿಟ್ಟ. ಚಿತ್ರಕೂಟಕ್ಕೆ ಹೋದರೆ rama ಬರಲ್ಲ ಅಂತಂದ. ಇವನು ರಾಮನ ಹತ್ರ ನಿನ್ನ ಪಾದುಕೆ ಕೊಡು, ನಿನ್ನ ಪ್ರತಿನಿಧಿಯಾಗಿ ರಾಜ್ಯಭಾರ ಮಾಡ್ತೀನಿ, ನೀ ಬರೋವರಿಗೆ ಹೊರತು ನಾನು ಆಳಲ್ಲ ಅಂತ ಹೇಳಿ ಪಾದುಕೆ ತಂದು ಅದನ್ನು ಪಟ್ಟಾಭಿಷೇಕ ಮಾಡಿ ಅವನು ನಂದಿಗ್ರಾಮದಿಂದ ಒಳಗೆ ಹೋಗಲಿಲ್ಲ. ಈಗಲೂ ಅಯೋಧ್ಯೆಯಲ್ಲಿ ನಂದಿಗ್ರಾಮ ಇದೆ, ಅಯೋಧ್ಯೆ ಸಮೀಪ, ಈಗಲೂ ತೋರಿಸ್ತಾರನ್ನ. ಅವನು ನಂದಿಗ್ರಾಮದಲ್ಲಿ rama ಹೇಗಿದನೋ ಹಾಗೆ ಬದುಕ್ಬಿಟ್ಟ. ಈಗ rama ಕಾಡಲ್ಲಿ ಏನು ತಿಂತಿದ್ನೋ, rama ಕಾಡಲ್ಲಿ ಹೇಗೆ ಬದುಕ್ತಿದ್ನೋ ಹಾಗೆ ಬದುಕದ ಅವನು.
ಓಹೋ,
ಹಾಗಾಗಿ ಅವನ ಪತ್ನಿಯೂ ಇಲ್ಲೇ ಉಳ್ಕೊಂಡ್ಲು.
ಕರೆಕ್ಟ್.
ಶತ್ರುಘ್ನ ಕೂಡ ಅಲ್ಲೇ ಇದ್ದ ಅಂತಲೇ ಹೇಳಬೇಕು. ಅವನು ಓಡಾಡ್ತಾ ಇದ್ದಿರ್ಬೋದು, ಅಯೋಧ್ಯೆಗೆ ಹೋಗಿ ಬಂದು ಎಲ್ಲ ಮಾಡ್ತಾ ಇದ್ದಿರ್ಬೋದು. ಆದರೆ ಅಲ್ಲಿ 4 ಜನರ ಪತ್ನಿಯರು ಕೂಡ ಅಲ್ಲಿ ತ್ಯಾಗವೇ ಆಯಿತು. ಆ ದೃಷ್ಟಿಯಿಂದ ನೋಡಿದಾಗ ಕುವೆಂಪು ಅವರ ಯೋಚನೆ ಚೆನ್ನಾಗೇ ಇದೆ ಅಂತಲೇ ಹೇಳಬೇಕು. ಅಂದರೆ seethe ಕೊನೆ ಪಕ್ಷ ಗಂಡನ ಜೊತೆಗಿದ್ಲು, ಆ ಊರ್ಮಿಳೆ ಇರಲಿಲ್ಲ. ಮಾಂಡವಿ ಶ್ರುತಕೀರ್ತಿಯರು ಸರಿ, ಮಾಂಡವಿ ಶ್ರುತಕೀರ್ತಿಯರಿಗೆ ಹತ್ರದಲ್ಲಾದರೂ ಇದ್ದರು, ಊರ್ಮಿಳೆಗೆ ಅವನು ಎಲ್ಲೋ ಇದ್ದ ಅನ್ನೋದಿದೆಯಲ್ಲ. ಹಾಗಾಗಿ ಊರ್ಮಿಳೆಯ ತ್ಯಾಗವನ್ನು ಚಿಕ್ಕದು ಅಂತ ಹೇಳೋದಕ್ಕಾಗೋದಿಲ್ಲ, ಹಾಗಾಗಿ ಅದು ದೊಡ್ಡದು ಅಂತಲೇ ಹೇಳಬೇಕು. ಹಾಗಾಗಿ ನೀವು ಹಂಗೆ ಹಿಡ್ಕೊಂಡು ಯೋಚನೆ ಮಾಡಿದ್ರೆ ಸೀತೆಗಿಂತಲೂ ಊರ್ಮಿಳೆಯ ತ್ಯಾಗ ದೊಡ್ಡದೇನೋ ಅಂತಲೂ ಅನ್ಸತ್ತೆ.
ಅನ್ಸತ್ತೆ. ಆದರೆ ಊರ್ಮಿಳೆಯ ಬಗ್ಗೆ ಕವಿ ಹೇಳಿಲ್ಲ. ಸಾಧ್ಯತೆಗಳು ಎರಡೂ ಆಗಿರ್ಬೋದು. ಈಗ ನೀವು ಹೇಳಿದಾಗ ಅವಳು ಬರ್ತೀನಿ ಅಂತ ಹೇಳಿ lakshmana ನಿರಾಕರಿಸಿ ಹೋಗಿರ್ಬೋದು, ಅವಳು ಬರದೆ ಹೊರಡದೇನೋ ಇದ್ದಿರ್ಬೋದು. ನಾನು ಹೋಗಿ ಬರ್ತೇನೆ ಅಂತಂದಾಗ ಆಯ್ತು ಅಂತ ಹೇಳಿ ಬೀಳ್ಕೊಟ್ಟಿರ್ಬೋದು ಅವಳು. ಅವಳೇನು ಕೆಟ್ಟ ಸಂಸ್ಕಾರದವಳು, ದುಷ್ಟಳು ಅಂತೆಲ್ಲ ಏನಾಗಿರ್ಬೇಕಾಗಿಲ್ವಲ್ಲ.
Correct correct
ಈಗ ಅವನು ಕಾರ್ಯಾಂತರದಿಂದ ಯಾವುದೋ ಉದ್ದೇಶದಿಂದ ಹೊರಟಾಗ ಹೆಂಡತಿ ಆದವಳು ಹೊರಡಲೇಬೇಕು ಅಂತಿಲ್ಲ.
ಕರೆಕ್ಟ್.
ಹಾಗೆ ಹೋಗ್ಲಿಲ್ಲ ಅನ್ನೋ ಹೆಂಡತಿಯರೆಲ್ಲ ಕೆಟ್ಟವರು ಅಂತೇನಲ್ವಲ್ಲ.
ಹೌದು,
ಗಂಡ ಯಾವುದೋ ಕೆಲಸಕ್ಕೋ ಇನ್ನೊಂದು ಉದ್ದೇಶದಿಂದ ಹೋಗ್ತಾನೆ, ಇಲ್ಲ ಎಲ್ಲೇ ಹೋದ್ರೂ ನಾನು ಜೊತೆಗಿರ್ತೀನಿ ಅನ್ನೋದು ಸರಿನೇ. ಆಯ್ತು ನೀನು ಹೋಗ್ಬಾ, ನಾನು ಮನೇಲಿ ಮನೆ ನೋಡ್ಕೋತೀನಿ ಅನ್ನೋದು ಒಂದು ಅಂಶ ಇದೆ.
ಕರೆಕ್ಟ್.
ಹಾಗಾಗಿ ಮತ್ತು ಜನಕನ ಮಗಳವಳು, ಜನಕ ಅಷ್ಟು ಒಳ್ಳೆಯ ರಾಜ ಅಂತ ಹೆಸರು, ಅವನ ಸ್ವಂತ ಮಗಳು ಅವಳು ಊರ್ಮಿಳೆ.
ಯಾರು?
seethe ಸಾಕು ಮಗಳು, ಊರ್ಮಿಳೆ ಜನಕನ ನಿಜವಾದ ಮಗಳು ಊರ್ಮಿಳೆ.
ಓ ಹೌದಾ, ಓಕೆ ಓಕೆ.
ಹಾಂ, ಮಾಂಡವಿ ಶ್ರುತಕೀರ್ತಿಯರು ಅವನ ತಮ್ಮನ ಮಕ್ಕಳು.
ಜನಕನ ತಮ್ಮನ ಮಕ್ಕಳು.
ಹಾಂ, ಹೌದೌದೌದು.
ಓ, ಒಂದೇ ಫ್ಯಾಮಿಲಿನ ತೊಗೊಂಡಿರೋದೆಲ್ಲ.
ಹಾಗಾಗಿ ಅವನು ಜನಕ ಮಹಾರಾಜನಂತಹ ಒಬ್ಬ ಇವನ ಮಗಳಾಗಿ ಅವಳು, ಹಾಗಾಗಿ ಅವಳು ದೊಡ್ಡವಳೇ, ಅದ್ರ ಬಗ್ಗೆ ಸಂಶಯ ಇಲ್ಲ. ಆದ್ದರಿಂದ ವಾಲ್ಮೀಕಿ ಅದನ್ನು ಹೇಳಲಿಲ್ಲ ಅಂತ ಕುವೆಂಪು ಹೇಳ್ತಾರೆ, ಹೇಳಬೇಕಾಗಿತ್ತು ಅಂತ. ಅಂತಹ ತುಂಬ ಇವೆ. ಅನ್ಯಾಯಕ್ಕೊಳಗಾದ ಅಂತ ನನಗನ್ಸೋದಿಲ್ಲ. ಪ್ರಧಾನ ಕಥೆಯನ್ನು ಹೇಳ್ತಾ ಹೋಗುವಾಗ ಅವುಗಳ ವಿಷಯ ಅಷ್ಟಕ್ಕೆ ನಿಂತುಕೊಳ್ಳುತ್ತೆ.
ಕರೆಕ್ಟ್.
ಅವರ ತ್ಯಾಗಕ್ಕೆ ಬೆಲೆ ಖಂಡಿತವಾಗಿಯೂ ಇದೆ. ಆದರೆ ಘಟನೆಗಳಿಲ್ಲದೆ ಇದ್ದಾಗ ಕೃತಿ ಅದನ್ನು ಮುಟ್ಟದೆ ಹೋಗಿಬಿಡತ್ತೆ. ಆದರೂ ಎಲ್ಲೋ ಒಂದು ಕಡೆ ಊರ್ಮಿಳೆಯ ನೋವೋ ಇನ್ನೊಂದೋ ಬೇಸರವೋ ಹತಾಶೆಯನ್ನು ಹೇಳ್ಬೋದಿತ್ತಲ್ವಾ ಅಂದರೆ ಹೇಳ್ಬೋದಿತ್ತು ಅಂತ ಅನ್ಸತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ವಾಲ್ಮೀಕಿ ಅದನ್ನು ಮುಟ್ಟೋದಕ್ಕಾಗಿಲ್ಲ ಅವರಿಗೆ.
ಹ್ಞೂ ಹ್ಞೂ ಆಮೇಲೆ seethe ಕೂಡ ವನವಾಸಕ್ಕೆ ಹೋಗಬೇಕು ಅಂತೇನು ಷರತ್ತಿರಲಿಲ್ಲ,
ಇಲ್ಲ, ಸೀತೆಗೂ ಇರಲಿಲ್ಲ, lakshmana ನಿಗೂ ಇರಲಿಲ್ಲ.
ಬರೀ ರಾಮನಿಗೆ ಮಾತ್ರ ಇತ್ತು.
ಹೌದು, rama ಒಬ್ಬನೇ.
seethe ಒಂದು ವೇಳೆ ಹೋಗದೇ ಇದ್ದಿದ್ರೆ ರಾಮಾಯಣ ನಡೀತಿರ್ಲಿಲ್ಲ ಅಲ್ವಾ?
ಹಾಂ, seethe ಹೋಗದೆ ಇದ್ದಿದ್ರೆ ಹೌದು, ಈ ಥರ ರಾವಣ ಇದು ಯಾವುದೂ ನಡೀತಾ ಇರಲಿಲ್ಲ
ಹಾಂ, ಯಾವುದು ನಡೀತಿರ್ಲಿಲ್ಲ. ಅವ್ನು ಹೋಗಿ 14 ವರ್ಷ ಇದ್ದು ವಾಪಸ್ ಬರ್ತಿದ್ದ.
ಅಷ್ಟೇ. seethe ಹಠ ಹಿಡಿದು ಹೋಗಿದ್ದು, lakshmana ನು ಹಠ ಹಿಡಿದು ಹೋಗಿದ್ದು, ಅವರಿಬ್ಬರು ರಾಮನ್ ಬಿಟ್ಟು ಇರೋದೇ ಇಲ್ಲ ಅಂತಲೇ ಹೊರಟಿದ್ದವರು.
ಹ್ಞೂ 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 ಹೆಂಡ್ತಿರ ಹಠ ಹಿಡಿದ್ರೆ ಏನೆಲ್ಲ ಆಗುತ್ತೆ ನೋಡಿ.
<laughs> ಹೆಂಡತಿಯರ ಹಠ ಹಿಡಿದ್ರೆ ರಾಮಾಯಣ ಆಗತ್ತೆ.
ಕರೆಕ್ಟ್. ಹೆಂಡ್ತಿರ ಹಠ ಹಿಡಿದ್ರೆ ರಾವಣ ಸಾಯ್ತಾನೆ.
<laughs>
ಸೊ ಆ ಥರ ಎಲ್ಲ ಆಗುತ್ತೆ. ಹೀಗಾಗಿ ಆಮೇಲೆ ಬರಲ್ಲ ಅಂದಾಗ ಕೂಡ ಸುಮ್ಮನೆ ರೀ, ಕರ್ಕೊಂಡೇ ಹೋಗ್ಬೇಕು ಅಂತ ಅನ್ಕೋಬೇಡಿ. ಊರ್ಮಿಳೆ ಬರಲ್ಲ ಅಂತ ಹೇಳಿದ್ದು ಏನೋ ಒಟ್ಟಿನಲ್ಲಿ ಅದು ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ನನ್ನ ಪ್ರಶ್ನೆ ಏನಂದ್ರೆ ಸರ್, ಈ ಥರ ಉಪೇಕ್ಷೆಗೊಳಗಾದ ಕ್ಯಾರೆಕ್ಟರ್ಗಳು ಮಹಾಭಾರತದಲ್ಲಿ ಇದೆಯಾ?
ಹಾಂ, ಮಹಾಭಾರತದಲ್ಲಿ ಖಂಡಿತವಾಗಿಯೂ ಇದ್ದಿರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಉದಾಹರಣೆಗೆ ವಿದುರನ ಹೆಂಡತಿಯ ಬಗ್ಗೆ ಇಲ್ಲ, ವಿದುರನ ಮಕ್ಕಳ ಬಗ್ಗೆ ಇಲ್ಲ, ಆಮೇಲೆ ಕರ್ಣನ ಹೆಂಡತಿ ಮಕ್ಕಳು ಅವ್ರ ಬಗ್ಗೆ ಇಲ್ಲ.
ಹ್ಞೂ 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 ಹ್ಞೂ
ಯುದ್ಧಕ್ಕೆ ಬರ್ತಾರೆ ಕರ್ಣನ ಮಕ್ಕಳು.
ಹ್ಞೂ ಹ್ಞೂ
ಪಾಂಡವರ ಉಳಿದ ಪತ್ನಿಯರ ಬಗ್ಗೆ ಇಲ್ಲ.
ಹ್ಞೂ ಸರ್, ಆ ಥರ ಸುಮಾರು ಇರ್ಬೋದು ನನ್ನ ಪ್ರಕಾರ. ನನ್ನ ಪ್ರಶ್ನೆ ಏನಂತಂದರೆ, ಈಗ ಅವ್ರ ಪಾತ್ರಗಳೇ ಇಲ್ಲ ಅಂದಾಗ ಅವರು ಅವ್ರ ರೋಲ್ ಟು ಪ್ಲೇ ಅಂತಾರಲ್ಲ, ಅವ್ರದ್ದು ಏನೋ ಒಂದು ಇಲ್ವೇ ಇಲ್ಲ ಪ್ರಸಂಗ ಅಂದಾಗ ಅವರು ಉಪೇಕ್ಷೆಗೊಳಗಾಗೋದು, ಅವರು ತೆರೆ ಹಿಂದೆ ಇರೋದು ಓಕೆ. ತೆರೆಯ ಮುಂದೆ ಇದ್ದೂ ಕೂಡ ಅಥವಾ ಒಂದು ಒಳ್ಳೆ ಕೆಲಸ ಮಾಡಿ ಕೂಡ ಅವ್ರಿಗೆ ಒಂದು ಕ್ರೆಡಿಟು, ರಿಕಗ್ನಿಷನ್ ಸಿಗದೆ ಇರುವಂಥದ್ದು.
ಇಲ್ಲ, ಆ ಥರದ್ದು ಕಾಣಿಸಲ್ಲ.
ಹ್ಮ್ ಹ್ಮ್
ಆ ಥರದ್ದು ಕಾಣಿಸಲ್ಲ.
ಓಕೆ.
ಅಂದರೆ ನೀವು ಅದು ಹೆಂಗಾಗತ್ತೆ ಅಂತ ಕೇಳಿದರೆ, ಈಗ ಊರ್ಮಿಳೆ ಹೋಗಲಿಲ್ಲ ಅಂತ ಊರ್ಮಿಳೆ ಬಗ್ಗೆ ಇದೆಯಲ್ಲ, ಅದು ಉಳಿದವರ ಬಗ್ಗೆನೂ ಮಹಾಭಾರತದಲ್ಲಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ದ್ರೌಪದಿ ಒಬ್ಬಳೇ ಹೋದ್ಲು ವನವಾಸಕ್ಕೆ, ಸುಭದ್ರೆ ಹೋಗಲಿಲ್ಲ.
ಹ್ಮ್ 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 ಹ್ಮ್
ಅಥವಾ ಇವರ ಇನ್ನು ಉಳಿದ ಪತ್ನಿಯರು ಹೋಗ್ಲಿಲ್ವಲ್ಲ, ಆವಾಗ ಅವರದ್ದು ತ್ಯಾಗವನ್ನು ನಾವು ಊರ್ಮಿಳೆಯ ತ್ಯಾಗ, ಸುಭದ್ರೆ ತ್ಯಾಗ ಊರ್ಮಿಳೆಯ ತ್ಯಾಗದಂತೆ ಆಯ್ತಲ್ವಾ,
ಕರೆಕ್ಟ್. ಹ್ಮ್ ಕರೆಕ್ಟ್. ಹ್ಮ್ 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 ಕರೆಕ್ಟ್.
ಹಾಗೆ ಆಯ್ತಲ್ವಾ. ಆಮೇಲೆ ನೀವು ಚಿತ್ರಾಂಗದಿಯ ತ್ಯಾಗವನ್ನೇನು ಕಡಿಮೆದು ಅಂತ ಹೆಂಗೆ ಹೇಳೋದು?
ಹ್ಮ್ ಹ್ಮ್
ಯಾಕೆಂದರೆ ಅವಳು ತಂದೆಯ ರಾಜ್ಯದ ಉತ್ತರಾಧಿಕಾರತ್ವದ ಕಾರಣಕ್ಕಾಗಿ ಬಹಳ ಕಾಲ ಗಂಡನಿಂದ ದೂರ ಉಳ್ಕೊಳ್ಳಲ್ಲ ಅವಳು.
ಹ್ಮ್ ಹ್ಮ್ ಹ್ಮ್
ಅವರಿಬ್ಬರು ಇಷ್ಟಪಟ್ಟು ವಿವಾಹ ಆಗಿದ್ದು ಅರ್ಜುನ ಚಿತ್ರಾಂಗದೆ.
ಹ್ಮ್
ಆದರೆ ಗಂಡನ ಜೊತೆಗೆ ಇಡೀ ಬದುಕು ಮಾಡೋದಕ್ಕೆ ಚಿತ್ರಾಂಗದೆಗೆ ಆಗಲೇ ಇಲ್ಲ. ಅವಳ ತ್ಯಾಗ ಎಷ್ಟು ದೊಡ್ಡದು ಅಂತ. ಆ ತ್ಯಾಗ ಯಾವ ಕಾರಣಕ್ಕೆ ಅಂತಂದರೆ ತಂದೆಯ ರಾಜ್ಯದ ಉತ್ತರಾಧಿಕಾರಿತ್ವಕ್ಕಾಗಿ, ತಂದೆಗೆ ಮಗ ಇಲ್ಲ ಅನ್ನೋ ಕಾರಣಕ್ಕಾಗಿ ಅವಳಲ್ಲೇ ಇರಬೇಕು. ಮಗು ಅಲ್ಲಿ ಬೆಳೆಯತ್ತೆ ಅಂತಂದಾಗ ಮಗನ್ ನೀನು ಬೆಳೆಸ್ಕೊ, ನಾನು ಅಲ್ಲಿಗೆ ಹೋಗ್ತೀನಿ ಹಸ್ತಿನಪುರಕ್ಕೆ ಇಂದ್ರಪ್ರಸ್ಥಕ್ಕೆ ಅಂತ ಅವಳು ಹೇಳು ಹೊರಗೆ ಬರೋದಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಅದು ಏನು ಬಹಳ ಜೋರಾಗಿ ಏನು ಉಲ್ಲೇಖ ಆಗಿಲ್ಲ, ಹೀಗಾಯಿತು ಅಂತ ಮಾತ್ರ ಬರುತ್ತೆ ಅಲ್ಲ.
ಅವಳ ಮದುವೆನೂ ಆಗಲ್ಲ.
ಮುಂದೆ ಇವನೇ ಗಂಡನೇ, ಅರ್ಜುನನೇ ಗಂಡನಲ್ಲ, ಅವನ ಗಂಡ ಅಂತಲೇ ಇರುತ್ತೆ, ಅದೇನು ಬದಲಾಗೋದಿಲ್ಲ.
ಹ್ಮ್ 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 ಹ್ಮ್
ಆ ತ್ಯಾಗವೂ ದೊಡ್ಡದೇ ಆಗತ್ತೆ ಅಲ್ಲಿ ಅಂತ ಆ ಥರದ್ದಿದೆ ತುಂಬ.
ಹ್ಮ್ ಹ್ಮ್ Okay okay okay. ಹ್ಮ್ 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 so ಈ ಥರ ನಾವು ಯೋಚನೆ ಮಾಡಿದ್ರೆ ಈ ಥರ ಕ್ಯಾರೆಕ್ಟರ್ಗಳು ಸಿಗ್ತಾ ಹೋಗ್ತವೆ.
ಸಿಕ್ಕೇ ಸಿಗತ್ತೆ,
ಆಮೇಲೆ ನಾನು ಮೊನ್ನೆ ಅಭಿಮನ್ಯು ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ, ಈಗ ಅಭಿಮನ್ಯು ತೀರ್ಕೊಂಡಾಗ ಅರ್ಜುನನ ದುಃಖ ನಮಗೆ ಅಂದ್ರೆ ಅದ್ರ ಬಗ್ಗೆ ನಾವು ಮಾತಾಡಿದ್ವಿ, ಬರಬೇಕು.
ಬರಬೇಕು,
ಬಟ್ ಸುಭದ್ರೆ ಏನಾಯಿತು ಅನ್ನೋದ್ರ ಬಗ್ಗೆ ನಮಗೆ ಬಹುಶಃ ಈ ಟೈಮಲ್ಲಿ ಹ್ಮ್ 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 ಹ್ಮ್
ಬರತ್ತೆ, ಎಲ್ಲೂ ಸ್ವಲ್ಪ ಬರತ್ತೆ. ಸುಭದ್ರೆಯದ್ದು ದುಃಖ ಬರತ್ತೆ ಇಲ್ಲಿಗ. ಸುಭದ್ರೆ ಮಾತ್ರ ಅಲ್ಲ, ಉತ್ತರೆ ಅವನ ಹೆಂಡತಿ ಗರ್ಭಿಣಿ,
ಹ್ಮ್ ಅವನ ಹೆಂಡತಿ ಗರ್ಭಿಣಿ. ಹ್ಮ್ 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 ಹ್ಮ್
ಅದು ಬರುತ್ತೆ, ಸ್ವಲ್ಪ ಬರುತ್ತೆ ಅದು.
ಹ್ಮ್ ಹ್ಮ್ ಎಷ್ಟೊಂದು ಕ್ಯಾರೆಕ್ಟರ್ಗಳು.
ಈಗ ಉತ್ತರನೇ ಇದೆ, ಉತ್ತರೆ ಅಭಿಮನ್ಯು ಹೋದ ಮೇಲೆ ಉತ್ತರೆಯ ಬದುಕು.
ಹ್ಮ್ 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 ಅಲ್ವಾ? ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗ ಮಹಾಭಾರತದ ನಂತರ ಅದು ಮಹಾದುರಂತ ಅಂತ ಕರೆಸ್ಕೊಂಡಿದ್ದೆ ಅದರ ಉತ್ತರ ಕಾಲದ್ದು ಅಂತ.
ಹ್ಮ್
ಅಷ್ಟು ಜನರ ಸಂಸಾರ ಉಳಿತಲ್ಲ, ಹೆಂಡತಿ, ಮಕ್ಕಳು, ಸಣ್ಣ ಮಕ್ಕಳು, ಇನ್ನೊಂದು.
ಹ್ಮ್ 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 ಹ್ಮ್
ಅಲ್ಲೂ ದುರ್ಯೋಧನ ಎಲ್ಲರಿಗೂ ಮಕ್ಕಳಿದ್ರಲ್ಲ, ಅವ್ರ ಮಕ್ಕಳುಗಳು ಸತ್ತಿದಾರಲ್ಲ, ಎಲ್ಲರದು ಹೆಸರು ಹೇಳಲ್ಲ, ಉಲ್ಲೇಖ ಹೇಳಲ್ಲ, ಏನೂ ಇಲ್ಲ.
ಹ್ಮ್ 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 ಹ್ಮ್
ದುಶಾಸನ ಮಗ ಅಂತ ದುಶಾಸನ ಅಂತ ಕರೆದ್ರು, lakshmana ಅಂತ ದುರ್ಯೋಧನನ ಮಗನೊಬ್ಬನನ್ನು ಹೆಸರಿಸಿದ್ರು.
ಹ್ಮ್ ಹ್ಮ್
ಅವರಿಗೂ ಮದುವೆ ಆಗಿರತ್ತೆ, ಅವರ ಹೆಂಡತಿಯರು, ಹೀಗೆ ಅಂಥದ್ದು ಸಾಕಷ್ಟಿರತ್ತೆ.
ಓಕೆ.
ಅದು ಬಿಡಿ, ಅದು ಅಂದರೆ ದುರಂತ ಆಗೋಯ್ತು, ಆಮೇಲೆ ಅವರು ಅನುಭವಿಸಿದ್ರು ಅಂತ.
ಹ್ಮ್ ಹ್ಮ್
ಆದರೆ ನೀವು ಸುಭದ್ರೆ, ಚಿತ್ರಾಂಗದೆ ಇವರನ್ನೆಲ್ಲ ತಗೊಂಡಾಗ ತ್ಯಾಗನೇ ಆಗಿರತ್ತೆ.
ಹ್ಮ್ ಹ್ಮ್ ಸೊ ಎಲ್ಲ ತ್ಯಾಗಗಳಿಗೂ ಆ ಒಂದು ರಿಕಗ್ನಿಷನ್ ಸಿಗಲ್ಲ ಎಷ್ಟೋ ಸಲ.
ಹಾ, ಇಲ್ಲ,
ಸೊ ಆಮೇಲೆ ಅಭಿಮನ್ಯುವಿನ ಮಗ ಅವನೇ ಪರೀಕ್ಷಿತ್, ಅವನೇ ರಾಜ ಆಗ್ತಾನೆ.
ಹಾ, ಅವನೇ ಪರೀಕ್ಷಿತ ರಾಜನಾಗ್ತಾನೆ.
ಹ್ಮ್ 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 ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.